ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಎಲ್ಲ ಪರೀಕ್ಷೆಗಳು ಮುಗಿದಿದ್ದು, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಮಾದರಿ ಉತ್ತರಗಳನ್ನು ಪ್ರಕಟಿಸಿದೆ ಮತ್ತು ಮಾದರಿ ಉತ್ತರಗಳಿಗೆ ಆಕ್ಷೇಪಣೆಯನ್ನು ಸಲ್ಲಿಸುವುದಕ್ಕೆ ಕೂಡ ಅವಕಾಶವನ್ನು ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ನಾವು ಹೇಗೆ ಉತ್ತರಗಳನ್ನು ಬರೀಬೇಕು ಅನ್ನೋದನ್ನು ಈ ಮಾದರಿ ಉತ್ತರಗಳೊಂದಿಗೆ ನೋಡೋಣ. ದ್ವಿತೀಯ ಪಿ ಯು ಸಿಯ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಕೀ ಆನ್ಸರನ್ನು ನೋಡೋಣ. ಯಾವ ಥರ ಕೀ ಆನ್ಸರ್ ಇದೆ, ನೀವು ಯಾವ ಥರ ಬರೆದಿದ್ದೀರಿ ಮತ್ತು ಹೇಗೆ ಬರೀಬೇಕು ಅನ್ನೋದಕ್ಕೆ ಇದು ಖಂಡಿತ ನಿಮಗೆ ಒಂದು ಮಾರ್ಗದರ್ಶನವನ್ನು ನೀಡುತ್ತೆ. ಆರಂಭದಲ್ಲಿ ಭಾಗ ಒಂದರಲ್ಲಿ ಮೇನ್ ಕ್ವಶನ್ ನಂಬರ್ ಒಂದು ಭಾಗ ಎದಲ್ಲಿ ಏನು ಬಹು ಆಯ್ಕೆಯ ಪ್ರಶ್ನೆಗಳಿದ್ವು. ನಾಣ್ಯಶಾಸ್ತ್ರ ಎಂದರೆ ಅದಕ್ಕೆ ನೋಡಿ ಇಲ್ಲಿ ಆಪ್ಷನನ್ನು ಕರೆಕ್ಟಾಗಿ ಎ ಅಂತ ಬರೆದು ಕ್ವಶನ್ ನಂಬರನ್ನು ಸರಿಯಾಗಿ ಬರೆದು ಒಂದು ಎ ನಾಣ್ಯಗಳ ಅಧ್ಯಯನ. ಸಿಂಧು ನಾಗರಿಕತೆಯ ಪ್ರಧಾನ ದೇವತೆ ಯಾವುದು ಅನ್ನೋದು ಎರಡನೇ ಪ್ರಶ್ನೆ ಆಗಿತ್ತು. ಅದರಲ್ಲಿ ಸಿ ಸರಿಯಾದ ಉತ್ತರ ಮಾತೃದೇವತೆ. ಆ ನಂತರದಲ್ಲಿ ಸಾವಿರದ ಆರುನೂರ ಎಪ್ಪತ್ನಾಲ್ಕು ಶಿವಾಜಿಯ ಕಿರೀಟಧಾರಣೆಯಾದಂತಹ ವರ್ಷ, ಸಾಮಾನ್ಯ ಶಕ ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ಶಿವಾಜಿಯ ಕಿರೀಟಧಾರಣೆ ಆಗತ್ತೆ, ಬಿ ಉತ್ತರ. ನಾಲ್ಕನೇದರಲ್ಲಿ ಸ್ವಾಮಿ ದಯಾನಂದ ಸರಸ್ವತಿ ವೇದಗಳಿಗೆ ಹಿಂತಿರುಗಿ ಎಂಬಂತಹ ಘೋಷಣೆಯನ್ನು ಕೊಟ್ಟವರು. ಐದನೇದರಲ್ಲಿ ಉಮೇಶ್ ಚಂದ್ರ ಬ್ಯಾನರ್ಜಿಯವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪ್ರಥಮ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದರು ಅನ್ನೋದು ಆ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದಂತಾಗಿತ್ತು. ಅಲ್ಲಿಗೆ ಸರಿಯಾದಂತಹ ರೀತಿಯಲ್ಲಿ ಪ್ರಶ್ನೆ ಸಂಖ್ಯೆ ಮತ್ತು ಆಪ್ಷನ್ಗಳ ಸಂಖ್ಯೆಯನ್ನು ಬರೆದು ಬರೆದಿದ್ದಾರೆ. ಬಿಟ್ಟ ಸ್ಥಳದಲ್ಲಿ ಕ್ಷೇತ್ರ ಎಂದರೆ ಉಳುಮೆ ಭೂಮಿ, ಕಾನಿಷ್ಕನ ರಾಜಧಾನಿ ಪುರುಷಪುರ, ಅಕ್ಬರ್ ಸ್ಥಾಪಿಸಿದ ಹೊಸ ಧರ್ಮ ದೀನ್ ಇ ಇಲಾಹಿ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಲಾರ್ಡ್ ವೆಲ್ಲೆಸ್ಲಿ, ಆಮೇಲೆ ಸಂಪತ್ತಿನ ಸೋರಿಕೆಯ ಸಿದ್ಧಾಂತ ದಾದಾಬಾಯಿ ನವರೋಜ್. ಈ ಥರ ನೀಟಾಗಿ ಬರೆದಿರೋದನ್ನು ಗಮನಿಸ್ತೀವಿ. ಹೊಂದಿಸಿ ಬರೆಯಿರಿ, ಎರಡು ಗುಂಪುಗಳನ್ನು ನಾವು ಬರೀಬೇಕು. ಟಾಲೆಮಿಗೆ ಸರಿ ಹೊಂದೋದು ಜಿಯಾಗ್ರಫಿ, ಶ್ರೀ ವಿಜಯನಿಗೆ ಹೊಂದೋದು ಕವಿರಾಜ ಮಾರ್ಗ, ರಾಮದಾಸ ಮೊಘಲರ ಕಾಲದ ಪ್ರಸಿದ್ಧ ಸಂಗೀತಗಾರ, ಎರಡನೇ ಇಬ್ರಾಹಿಂ ಆದಿಲ್ ಶಾ, ಜಗದ್ಗುರು ಬಾದಶಹ, ಟಿಪ್ಪು ಸುಲ್ತಾನ್ ಮೈಸೂರಿನ ಹುಲಿ. ಆ ನಂತರದಲ್ಲಿ ನಾವು ಗಮನಿಸಬೇಕಾದಂತಹ ಅಂಶ ಒಂದು ಅಂಕದ ಪ್ರಶ್ನೆಗಳು, ನೇರವಾಗಿ ಒಂದು ವರ್ಡ್ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸುವಂಥದ್ದು. ಮೌರ್ಯರ ರಾಜಲಾಂಛನ ಧರ್ಮಚಕ್ರ. ಕುಡುವಲೈ ಎಂದರೇನು ಅನ್ನೋದು ಇಲ್ಲಿ ಚೋಳರು ಗ್ರಾಮಾಡಳಿತದ ಸದಸ್ಯರನ್ನ ಅದೃಷ್ಟ ಪದ್ಧತಿಯ ಮೂಲಕ ಆಯ್ಕೆ ಮಾಡುವುದು. ಅದೃಷ್ಟದ ಆಯ್ಕೆ ಪದ್ಧತಿ ಅಂದರೂ ಇಲ್ಲಿಗೆ ನಿಮಗೆ ಖಂಡಿತ ಮಾರ್ಕ್ಸ್ ಸಿಗತ್ತೆ. ಅದೃಷ್ಟದ ಆಯ್ಕೆ ಪದ್ಧತಿ ಅಥವಾ ಚೋಳರು ಗ್ರಾಮಾಡಳಿತದ ಸದಸ್ಯರನ್ನು ಅದೃಷ್ಟದ ಪದ್ಧತಿಯ ಮೂಲಕ ಆಯ್ಕೆ ಮಾಡುವುದು. ಆಮೇಲೆ ಗುರು ಗ್ರಂಥ ಸಾಹಿಬ್ ಸಿಖ್ಖರ ಪವಿತ್ರ ಗ್ರಂಥ. ರಾಣಿ ಲಕ್ಷ್ಮೀಬಾಯಿ ಯಾಕೆ ಬ್ರಿಟಿಷರ ವಿರುದ್ಧ ಹೋರಾಡಿದ್ಲು ಅಂತಂದರೆ ಬ್ರಿಟಿಷರು ತನ್ನ ದತ್ತುಪುತ್ರನನ್ನು ಮಾನ್ಯ ಮಾಡಲು ನಿರಾಕರಿಸಿದ್ರಿಂದ ಹೋರಾಡಿದ್ಲು. ಕರ್ನಾಟಕದ ಕೇಸರಿ ಗಂಗಾಧರ್ ರಾವ್ ದೇಶಪಾಂಡೆ. ಇನ್ನು ಬಿ ಅಲ್ಲಿ ಕೊಟ್ಟಿದ್ದಾರೆ ವಿಶ್ವ ಪರಂಪರೆಯ ತಾಣಗಳನ್ನು ಹೆಸರಿಸಿ. ಇಲ್ಲಿ ಅನೇಕ ಎಲ್ಲ ಉತ್ತರಗಳನ್ನು ಕೊಡಲಾಗಿದೆ. ಇದರಲ್ಲಿ ಯಾವುದೇ ಎರಡು ಉತ್ತರಗಳು ಸರಿ ಇದ್ರೂ ನಿಮಗೆ ಎರಡು ಅಂಕ ಸಿಗುತ್ತೆ. ರಾಜಸ್ಥಾನದ ಗಿರಿದುರ್ಗಗಳು ಖಜುರಾಹೋ, ಕೊನಾರ್ಕ್, ತಾಜ್ ಮಹಲ್, ಜಂತರ್ ಮಂತರ್, ಗಯಾ, ಸಾಂಚಿ, ಅಜಂತಾ, ಎಲ್ಲೋರಾ, ಹಂಪಿ, ಐಹೊಳೆ, ಪಟ್ಟದಕಲ್ಲು, ಮದುರೈ, ಕಂಚಿ, ಮಹಾಬಲಿಪುರಂ, ಗೋವಾದ ಚರ್ಚ್ಗಳು ಯಾವುದಾದರೂ ಎರಡು. ಹದಿನೆಂಟನೇ ಪ್ರಶ್ನೆ, ಪ್ಯಾಲಿಯೋಲಿಥಿಕ್ ಎಂದರೆ ಏನು? ಪ್ಯಾಲಿಯೋ ಎಂದರೆ ಹಳೆಯ, ಲಿಥಿಕ್ ಎಂದರೆ ಶಿಲೆ ಎಂಬ ಪದಗಳಿಂದ ಹುಟ್ಟಿದೆ ಹಳೆಯ ಶಿಲಾಯುಗ. ಇಷ್ಟನ್ನು ಬರೆದರೆ ಸಾಕು. ಪ್ಯಾಲಿಯೋಲಿಥಿಕ್ ಎಂದರೆ ಹಳೆಯ ಶಿಲಾಯುಗ, ಪ್ಯಾಲಿಯೋ ಎಂದರೆ ಹಳೆ ಮತ್ತು ಲಿಥಿಕ್ ಅಂದರೆ ಶಿಲೆ ಅಂತ ಬರೀಬೇಕು. ಆಮೇಲೆ ಬೌದ್ಧ ಧರ್ಮದ ಎರಡು ಪಂಗಡಗಳು ಹೀನಾಯಾನ ಮತ್ತು ಮಹಾಯಾನ. ಆಮೇಲೆ ಆರನೇ ವಿಕ್ರಮಾದಿತ್ಯನ ಆಸ್ಥಾನದ ಕವಿ ಬಿಲ್ಹಣ ಮತ್ತು ಅವನ ಕೃತಿ ವಿಕ್ರಮಾಂಕದೇವ ಚರಿತಂ. ಮೊಹಮ್ಮದ್ ಬಿನ್ ತುಘಲಕ್ ರಾಜಧಾನಿಯನ್ನು ಬದಲಾವಣೆ ಮಾಡುವುದಕ್ಕೆ ಎರಡು ಕಾರಣಗಳನ್ನು ಬರೆಯಿರಿ. ಮಂಗೋಲರ ದಾಳಿಗಳಿಂದ ರಕ್ಷಣೆಯನ್ನು ಪಡ್ಕೊಳ್ಳೋದು, ರಾಜಧಾನಿ ದೆಹಲಿಯ ಗಡಿ ಪ್ರದೇಶಕ್ಕೆ ಸಮೀಪವಿದ್ದುದರಿಂದ, ಹೊಸ ರಾಜಧಾನಿ ಸಾಮ್ರಾಜ್ಯದ ಕೇಂದ್ರದಲ್ಲಿದ್ದುದರಿಂದ. ಇದರಲ್ಲಿ ಮಂಗೋಲರ ದಾಳಿಗಳಿಂದ ರಕ್ಷಣೆ ಮಾಡುವ ಸಲುವಾಗಿ ಅಥವಾ ದೆಹಲಿ ಗಡಿ ಪ್ರದೇಶದಲ್ಲಿತ್ತು ಮತ್ತು ರಾಜಧಾನಿ ಕೇಂದ್ರ ಭಾಗದಲ್ಲಿರಬೇಕು ಅನ್ನೋದು ಯಾವುದಾದ್ರು ಎರಡು ಕಾರಣಗಳನ್ನು ಬರೆದ್ರೆ ಸಾಕು. ಶಿವಾಜಿಯ ಮೇಲೆ ಪ್ರಭಾವ ಬೀರಿದ ವ್ಯಕ್ತಿಗಳು ನಾಲ್ಕು ಜನ ಇದ್ದಾರೆ, ಯಾವುದೇ ಎರಡನ್ನ ಬರೀಬೇಕು. ಜೀಜಾಬಾಯಿ, ದಾದಾಜಿ ಕೊಂಡದೇವ, ರಾಮದಾಸ, ಸಂತ ತುಕಾರಾಮ್. ಆಮೇಲೆ ಕನ್ನಡದ ಮೊದಲ ನಾಟಕ ಮಿತ್ರಾವಿಂದ ಗೋವಿಂದ, ಬರೆದವರು ಸಿಂಗರಾರ್ಯ. ಪೋರ್ಚುಗೀಸರ ಎರಡು ವ್ಯಾಪಾರ ಕೇಂದ್ರಗಳು ದಿಯು, ದಮನ್, ಗೋವಾ, ಸಾಲ್ಸೆಟ್, ಬೆಸಿನ್, ಬಾಂಬೆ, ಯಾವುದಾದರೂ ಎರಡು. ಆಮೇಲೆ ಬ್ರಹ್ಮ ಸಮಾಜ ಸ್ಥಾಪನೆ ಮಾಡಿದ್ದು ಕಲ್ಕತ್ತಾದಲ್ಲಿ ಸಾಮಾನ್ಯ ಶಕ ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ. ಆಮೇಲೆ J V P committee Jawaharlal Nehru, Vallabhbhai Patel, Pattabhi Sitaramayya, ಈ ಮೂರನ್ನೂ ಬರೀಬೇಕು. ಇಬ್ಬರ ಹೆಸರು ಬರೆದ್ರು ನಿಮಗೆ ಒಂದು ಅಂಕ ಸಿಗತ್ತೆ. ಹೊಸ ಮತಗಳ ಉದಯಕ್ಕೆ ಕಾರಣಗಳೇನು? ಹೊಸ ಮತಗಳ ಉದಯಕ್ಕೆ ಕಾರಣಗಳನ್ನು ಬರೆಯುವಾಗ ಆರನೇ ಶತಮಾನದಲ್ಲಿ ಭಾರತದ ಸಮಾಜದಲ್ಲಿದ್ದಂತಹ ಧಾರ್ಮಿಕ ಮತ್ತು ಸಾಮಾಜಿಕ ಶೋಷಣೆಯ ವಿರುದ್ಧ ಅನೇಕ ಹೋರಾಟಗಳು ನಡೆದವು. ಅದರಲ್ಲಿ ಪ್ರಮುಖವಾಗಿ ವೈದಿಕ ಧರ್ಮದಲ್ಲಿ ಗೊಂದಲ ಇತ್ತು. ಪುರೋಹಿತ ವರ್ಗದ ಪರಮಾಧಿಕಾರ, ಪ್ರಾಣಿಬಲಿ, ಮಂತ್ರಗಳ ಪಠಣ, ಜಾತಿ ಪದ್ಧತಿ, ಮಹಾನ್ ವ್ಯಕ್ತಿಗಳ ಜನನ, ಇವುಗಳಿಗೆ ಸಂಕ್ಷಿಪ್ತವಾದಂತಹ ವಿವರಣೆಯನ್ನು ನಾವು ಬರಿಬೇಕಾಗತ್ತೆ. ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯ ಲಕ್ಷಣಗಳು, ವೇಸರ ಮತ್ತು ದ್ರಾವಿಡ ಶೈಲಿಗಳನ್ನು ಒಳಗೊಂಡಂತಹ ಹೊಸ ವಾಸ್ತುಶಿಲ್ಪ ಶೈಲಿಯನ್ನು ಬೆಳೆಸಿದರು. ಅದು ಹೊಯ್ಸಳ ಶೈಲಿ ಅಂತಲೇ ಪ್ರಸಿದ್ಧವಾಗಿದೆ. ಆ ಶೈಲಿಯ ಪ್ರಮುಖ ಲಕ್ಷಣಗಳಲ್ಲಿ ನಕ್ಷತ್ರಾಕಾರದ ತಳವಿನ್ಯಾಸ, ನಾಲ್ಕು ಅಡಿ ಎತ್ತರದ ನಕ್ಷತ್ರಾಕಾರದ ಜಗಲಿ, ದೇವಾಲಯದ ಸುತ್ತಲಿರುವ ಜಗತಿ ತೆರೆದ ಪ್ರದಕ್ಷಿಣಾಪಥವಾಗಿದೆ, ವೈವಿಧ್ಯಮಯವಾದ ರಚನೆ ವಿನ್ಯಾಸವನ್ನೊಳಗೊಂಡ ನುಣುಪಾದಂತಹ ಕಂಬಗಳು, ವಿಸ್ತೃತವಾದ ಕೆತ್ತನೆ ಮತ್ತು ಸುಂದರವಾಗಿ ಕೆತ್ತಿರುವ ಮದನಿಕೆಯರ ವಿಗ್ರಹಗಳು, ವಿಶಾಲವಾದ ನವರಂಗ, ಭುವನೇಶ್ವರಿಗಳ ರಚನೆ, ಪಿರಾಮಿಡಿನ ಆಕಾರದಲ್ಲಿರುವ ವಿಮಾನ, ಒಂದರಿಂದ ಐದು ಗರ್ಭಗೃಹಗಳು, ಏಕಕೂಟ, ದ್ವಿಕೂಟ, ತ್ರಿಕೂಟ, ಚತುಷ್ಕೂಟ ಮತ್ತು ಪಂಚಕೂಟಗಳು. ಇವುಗಳಿಗೆ ಒಂದೊಂದು ಉದಾಹರಣೆಗಳನ್ನು ಕೊಟ್ಟರೆ ನಿಮ್ಮ ಆನ್ಸರಿಗೆ ಪೂರ್ಣವಾಗಿ ಅಂಕ ಸಿಗತ್ತೆ. ಇನ್ನು ಬಸವೇಶ್ವರರ ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳು ಸಾಮಾನ್ಯ ಶಕ ಹನ್ನೊಂದು ನೂರ ಮೂವತ್ತೆರಡರಲ್ಲಿ ಬಾಗೇವಾಡಿಯಲ್ಲಿ ಜನನ, ಮಾದರಸ ಮಾದಲಾಂಬಿಕೆ ತಂದೆ ತಾಯಿಯರು. ಎಂಟನೇ ವಯಸ್ಸಿನಲ್ಲಿ ಜನಿವಾರ ಕಿತ್ತೊಗೆದು ನನಗೆ ಹುಟ್ಟುವಾಗಲೇ ಲಿಂಗದೀಕ್ಷೆಯಾಗಿರುವುದರಿಂದ ಉಪನಯನದ ಅಗತ್ಯವಿಲ್ಲ ಅಂದರು. ಆಮೇಲೆ ಕಲ್ಚೂರಿಗಳ ಅರಸು ಕರ್ಣಿಕನಾಗಿ ನೇಮಕ, ಅಧಿಕಾರ ಸಂಪತ್ತು ಲೌಕಿಕ ಬಂಧನಕ್ಕೆ ಒಳಗಾಗದೆ ಪ್ರಾಮಾಣಿಕ ಸೇವೆಯಿಂದ ಹಲವು ಜವಾಬ್ದಾರಿಗಳ ನಿರ್ವಹಣೆ, ಸತಿ ಜಾತಿ ಪದ್ಧತಿ, ಮೂಢನಂಬಿಕೆ, ಬಹುದೇವತಾರಾಧನೆ, ಮೂರ್ತಿ ಪೂಜೆ, ಪ್ರಾಣಿ ಬಲಿಗಳ ನಿರ್ಮೂಲನೆಗೆ ಪಣತೊಟ್ಟು ರಾಜ್ಯದಲ್ಲಿ ಪ್ರವಾಸ ಕೈಗೊಂಡರು. ಸಹಭೋಜನಕ್ಕೆ ಪ್ರೋತ್ಸಾಹ, ಅಸ್ಪೃಶ್ಯ ನಾಗದೇವನಿಗೆ ಲಿಂಗದೀಕ್ಷೆ ನೀಡಿ ಆತಿಥ್ಯವನ್ನು ಸ್ವೀಕರಿಸಿದ್ದು, ಅಂತರ್ಜಾತೀಯ ವಿವಾಹಕ್ಕೆ ಪ್ರೋತ್ಸಾಹ, ಬ್ರಾಹ್ಮಣ ಮಧುವಯ್ಯನ ಮಗಳು ಮತ್ತು ಹರಿಜನ ಹರಳಯ್ಯನ ಮಗನಿಗೆ ವಿವಾಹ ಮಾಡಿಸಿದ್ದು, ಪ್ರಾಣಿ ಬಲಿಯನ್ನು ತಡೆದು ದಯೆ ಧರ್ಮದ ಮೂಲವಯ್ಯ ಅಂತ ಹೇಳಿದ್ದು, ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತ, ಕಾಯಕವೇ ಕೈಲಾಸ, ಅನುಭವ ಮಂಟಪ ಸ್ಥಾಪನೆ, ಅದನ್ನು ವಚನ ಮಂಟಪ ಅಂತ ಕೂಡ ಕರೀತಾರೆ. ಧರ್ಮಗೋಷ್ಠಿಗಳು, ಸಾಮಾಜಿಕ ಸಮಸ್ಯೆಗಳನ್ನು ಚರ್ಚಿಸಲಾಗ್ತಾ ಇತ್ತು. ಈ ಎಲ್ಲ ವಿಚಾರಗಳನ್ನು ಬರೀಬೇಕು. ಇನ್ನು ಭಾರತದ ಮೇಲೆ ಇಂಗ್ಲಿಷ್ ಆಡಳಿತದ ಪರಿಣಾಮಗಳು, ವಿಶೇಷವಾಗಿ ಶಿಕ್ಷಣದ ಮೇಲೆ. ಯುರೋಪಿಯನರು ನಮ್ಮ ದೇಶಕ್ಕೆ ಬರೋದಕ್ಕಿಂತ ಮೊದಲು ಶಿಕ್ಷಣ ಧರ್ಮಾಧಾರಿತವಾಗಿತ್ತು. ಹದಿನೆಂಟುನೂರ ಹದಿಮೂರರ ಚಾರ್ಟರ್ ಆ್ಯಕ್ಟ್ ಒಂದು ಲಕ್ಷ ರೂಪಾಯಿ ನಿಗದಿಗೊಳಿಸಿತು. ಮೆಕಾಲೆ ವರದಿ ಬಗ್ಗೆ ಬರೀಬೇಕು. ಹದಿನೆಂಟುನೂರ ಮೂವತ್ತೈದರಲ್ಲಿ ಆತ ಪಾಶ್ಚಿಮಾತ್ಯ ಶಿಕ್ಷಣಕ್ಕೆ ಪ್ರಾಧಾನ್ಯತೆಯನ್ನು ಕೊಡ್ತಾನೆ. ವುಡ್ ವರದಿ ಹದಿನೆಂಟುನೂರ ಐವತ್ನಾಲ್ಕು, ಅದರಲ್ಲಿರುವ ಮುಖ್ಯಾಂಶಗಳನ್ನು ಬರೀಬೇಕು. ಹಳ್ಳಿಯಲ್ಲಿ ಪ್ರಾಥಮಿಕ ಶಾಲೆ, ಪಟ್ಟಣಗಳಲ್ಲಿ ಪ್ರೌಢಶಾಲೆ, ಜಿಲ್ಲಾ ಮಟ್ಟದಲ್ಲಿ ಕಾಲೇಜ್ ಇರಬೇಕು. ಪ್ರಾಥಮಿಕ ಶಿಕ್ಷಣ ದೇಶೀಯ ಭಾಷೆಯಲ್ಲಿರಬೇಕು. ಪ್ರೌಢಶಾಲೆ ಮತ್ತು ಉನ್ನತ ಶಿಕ್ಷಣ ಆಂಗ್ಲ ಮಾಧ್ಯಮದಲ್ಲಿರಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅನುದಾನ ಕೊಡಬೇಕು. ಶಿಕ್ಷಣದ ಮೇಲ್ವಿಚಾರಣೆಗಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಸ್ಥಾಪನೆ ಮಾಡಬೇಕು. ಮುಂಬೈ, ಮದ್ರಾಸ್, ಕಲ್ಕತ್ತಾಗಳಲ್ಲಿ ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಬೇಕು. ಶಿಕ್ಷಕರ ತರಬೇತಿ ಕಾಲೇಜುಗಳನ್ನು ಆರಂಭಿಸಬೇಕು. ವೃತ್ತಿ ಶಿಕ್ಷಣ ಮತ್ತು ತಾಂತ್ರಿಕ ಕಾಲೇಜುಗಳ ಸ್ಥಾಪನೆಗೆ ಅವಕಾಶ ಕೊಡಬೇಕು. ಮಹಿಳಾ ಶಿಕ್ಷಣಕ್ಕೆ ಪ್ರಾಧಾನ್ಯತೆಯನ್ನು ಕೊಡಬೇಕು. ಇದನ್ನು ಭಾರತದಲ್ಲಿನ ಇಂಗ್ಲಿಷ್ ಶಿಕ್ಷಣದ ಮಹಾಸನದು ಅಂತ ಕರೀತಾರೆ. ಯಾವ್ದಾದ್ರು ಎರಡು ಪ್ರಶ್ನೆಗಳನ್ನು ನೀವು ಉತ್ತರಿಸಬೇಕಾಗತ್ತೆ. ಇನ್ನು ಭಾಗ ಡಿದಲ್ಲಿ ಗುಪ್ತರ ಸುವರ್ಣಯುಗವನ್ನು ಬರೆಯಿರಿ ಅಂತ ಕೇಳಿದಲ್ಲಿ ಇದನ್ನು ಗ್ರೀಕ್ನ ಪೆರಿಕ್ಲಿಸ್ನ ಕಾಲಕ್ಕೆ, ರೋಮ್ನ ಅಗಸ್ಟಸ್ ಸೀಸರ್ನ ಕಾಲಕ್ಕೆ, ಇಂಗ್ಲೆಂಡ್ನ ರಾಣಿ ಎಲಿಜಬೆತ್ನ ಕಾಲಕ್ಕೆ ಹೋಲಿಸಲಾಗಿದೆ. ಹಿಂದೂ ಧರ್ಮದ ಪುನರುತ್ಥಾನ, ಗುಪ್ತರ ರಾಜಧರ್ಮ ಆಯಿತು. ಶಿಕ್ಷಣ, ತಕ್ಷಶಿಲಾ, ನಳಂದ, ಅಜಂತ, ಸಾರನಾಥ್ಗಳಲ್ಲಿ ವಿಶ್ವವಿದ್ಯಾಲಯಗಳು, ಪಾಟಲಿಪುತ್ರ, ವಲ್ಲಭಿಯಲ್ಲಿ ಶಿಕ್ಷಣ ಕೇಂದ್ರಗಳು, ಪುರಾಣ, ಸಾಹಿತ್ಯ, ತತ್ವಜ್ಞಾನ, ಅಂಕಗಣಿತ, ಜ್ಯೋತಿಷ್ಯಶಾಸ್ತ್ರ ಬೋಧನಾ ವಿಷಯಗಳು, ಸಂಸ್ಕೃತ ಸಾಹಿತ್ಯದ ಸುವರ್ಣಯುಗ, ಸಮುದ್ರಗುಪ್ತ ಸಂಗೀತಗಾರ, ವೇದವಿದ್ವಾಂಸ, ಕವಿರಾಜ, ಚಂದ್ರಗುಪ್ತನ ಆಸ್ಥಾನದಲ್ಲಿ ನವರತ್ನ ಕವಿಗಳು, ಕಾಳಿದಾಸ ಅತ್ಯಂತ ಶ್ರೇಷ್ಠ ಕವಿ, ಅವರ ನಾಟಕಗಳ ಬಗ್ಗೆ ಬರೀಬೇಕು. ಮಾಳವಿಕಾಗ್ನಿಮಿತ್ರ, ವಿಕ್ರಮೋರ್ವಶೀಯಂ ಶಾಕುಂತಲ, ಕುಮಾರ ಸಂಭವ, ಮೇಘದೂತ, ಋತುಸಂಹಾರ ಇವೆಲ್ಲವನ್ನು ಬರೀಬೇಕು. ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ವಿಜ್ಞಾನ, ಗಣಿತ, ಖಗೋಳ ಜ್ಞಾನ, ವೈದ್ಯಶಾಸ್ತ್ರ ಇವುಗಳಲ್ಲೆಲ್ಲ ಪ್ರಗತಿಯಾಗಿದೆ. ಆರ್ಯಭಟ, ವರಾಹಮಿಹಿರ, ಧನ್ವಂತರಿಯನ್ನ ಭಾರತೀಯ ವೈದ್ಯಶಾಸ್ತ್ರ ಪಿತಾಮಹ ಅಂತ ಕರಿತೀವಿ. ದೆಹಲಿಯ ಸಮೀಪದ ಮೆಹರೌಲಿಯ ಕಬ್ಬಿಣದ ಸ್ತಂಭ ಲೋಹಶಾಸ್ತ್ರಕ್ಕೆ ಅತ್ಯುತ್ತಮ ಉದಾಹರಣೆ. ಇನ್ನು ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಭಾರತೀಯ ದೇವಾಲಯಗಳ ವಾಸ್ತುಶಿಲ್ಪದ ಮೂಲ ರಚನೆಯನ್ನು ಕಾಣ್ತೀವಿ. ಮಥುರಾ, ಬನಾರಸ್, ಪಾಟ್ನಾ, ಉದಯಗಿರಿ, ದೇವಗಢನಲ್ಲಿ ಕಲಾ ಚಟುವಟಿಕೆಗಳು. ದೇವಗಢನ ದಶಾವತಾರ ದೇವಾಲಯ ಗುಪ್ತರ ಮೊದಲ ದೇವಾಲಯ. ಚಿತ್ರಕಲೆ, ಅಜಂತ ಚಿತ್ರಕಲೆ, ತಾಯಿ ಮತ್ತು ಮಗುವಿನ ವರ್ಣಚಿತ್ರ. ಅಲಾವುದ್ದೀನ್ ಖಿಲ್ಜಿಯ ಸಾಧನೆಗಳು, ಉತ್ತರ ಭಾರತದ ದಿಗ್ವಿಜಯಗಳ ಬಗ್ಗೆ ಬರೀಬೇಕು. ಗುಜರಾತು, ರಣತಂಬೋರು, ಮೇವಾರ್ ಗೆದ್ಕೊಂಡಿದ್ದು. ಇತರ ಆಕ್ರಮಣಗಳು ಮಾಳ್ವಾ, ಉಜ್ಜಯಿನಿ, ಮಾಂಡು, ಧಾರ್, ಚಂದೇರಿ, ಜೋಲೂರು ರಾಜ್ಯಗಳನ್ನು ಗೆದ್ಕೊಂಡಿದ್ದು. ಮಂಗೋಲಿಯನರ ದಾಳಿಗಳನ್ನು ಯಶಸ್ವಿಯಾಗಿ ತಡೆದಿದ್ದು. ದಕ್ಷಿಣ ಭಾರತ ದಂಡಯಾತ್ರೆ, ದೇವಗಿರಿ, ವಾರಂಗಲ್, ದ್ವಾರಸಮುದ್ರ, ಮಧುರೈನ ಆಕ್ರಮಣ, ದೇವಗಿರಿಯ ಮೇಲೆ ಎರಡನೇ ಆಕ್ರಮಣ.
ಆಮೇಲೆ ಅವನು ಸಿಕಂದರ್ ಅಂತ ತನ್ನನ್ನು ಕರ್ಕೊಂಡಿದ್ದು, ಒಳ್ಳೆ ಆಡಳಿತಗಾರನಾಗಿದ್ದ ಅನ್ನೋದನ್ನು ಕೂಡ ಬರೀಬೇಕು. ಭೂಮಿಯ ಮೇಲಿನ ದೇವರ ಪ್ರತಿನಿಧಿ, ದೇವರ ನೆರಳು ಅಂತ ಅನಿಸ್ಕೊಂಡಿದ್ದ. ಜೊತೆಯಲ್ಲಿ ಅವನ ಆಡಳಿತಾತ್ಮಕ ಸುಧಾರಣೆಗಳು, ಅದರಲ್ಲಿ ಮಾರುಕಟ್ಟೆಯ ನಿಯಂತ್ರಣ, ಅವನ ಸೈನಿಕ ಸುಧಾರಣೆಗಳು, ಆಡಳಿತಾತ್ಮಕ ಕೆಲವೊಂದು ಬದಲಾವಣೆಗಳನ್ನು ಸ್ವಲ್ಪ ಮಟ್ಟಿಗೆ ಬರೆದ್ರೆ ಒಳ್ಳೆಯದು. ಸರ್ ಎಂ ವಿಶ್ವೇಶ್ವರಯ್ಯ ಆಧುನಿಕ ಮೈಸೂರಿನ ಶಿಲ್ಪಿ ಮತ್ತು ನಿರ್ಮಾತೃ. ಹದಿನೆಂಟುನೂರ ಅರವತ್ತೊಂದು ಸೆಪ್ಟೆಂಬರ್ ಹದಿನೈದರಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿಯಲ್ಲಿ ಜನನ ಮಾ ಜನನ ಆಗ್ತದೆ. ಚಿಕ್ಕಬಳ್ಳಾಪುರದಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣ, ಸೆಂಟ್ರಲ್ ಕಾಲೇಜಿನಲ್ಲಿ ಬಿ ಎ ಪದವಿ, ಪುಣಾದಲ್ಲಿ ಇಂಜಿನಿಯರಿಂಗ್ ಪದವಿ, ಆಮೇಲೆ ಬಾಂಬೆ ಸರ್ಕಾರದಲ್ಲಿ ಸೇವೆ. ಒಂಬೈನೂರ ಒಂಬತ್ತರಲ್ಲಿ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಮೈಸೂರಿನ ಮುಖ್ಯ ಇಂಜಿನಿಯರ್, ಹನ್ನೆರಡರಲ್ಲಿ ಮೈಸೂರಿನ ದಿವಾನರಾಗಿ ಸೇವೆ ಸಲ್ಲಿಸ್ತಾರೆ. ಕೈಗಾರಿಕಾ ಅಭಿವೃದ್ಧಿ, ಅದರಲ್ಲಿ ಕೈಗಾರಿಕೀಕರಣ ಇಲ್ಲವೇ ವಿನಾಶ. ಆಮೇಲೆ ಮೈಸೂರು ವಿಶ್ವವಿದ್ಯಾಲಯ, ಕನ್ನಡ ಸಾಹಿತ್ಯ ಪರಿಷತ್ತು, ಕೆ ಆರ್ ಎಸ್, ರೈಲು ಮಾರ್ಗಗಳು, ಪರಿಹಾರ ಕಾರ್ಯಗಳು, ಆಮೇಲೆ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ಕನ್ನಡಿಗರು. ಹಲವಾರು ಪುಸ್ತಕಗಳು, A Vision of Prosperous Mysuru, Reconstructing India, Rapid Development of Industries, Planned Economy for India, Memoirs of My Working Life, ಆತ್ಮಚರಿತ್ರೆ, ಇವೆಲ್ಲವನ್ನು ಬರೀಬೇಕು. ಭಾರತದಲ್ಲಿ ರಾಷ್ಟ್ರೀಯ ಚಳುವಳಿಯ ಮೂರು ಹಂತಗಳ ಬಗ್ಗೆ ಒಂಚೂರು ಬರೆದು ಮಂದಗಾಮಿಗಳ ಯುಗ, ತೀವ್ರಗಾಮಿಗಳ ಯುಗ, ಗಾಂಧಿ ಯುಗ. ಗಾಂಧಿ ಯುಗವನ್ನು ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನಲವತ್ತೆರಡರ ಗಾಂಧಿ ಯುಗ ಅಂತ ಕರೀತಾರೆ. ಸತ್ಯಾಗ್ರಹ ಎಂಬ ಅಸ್ತ್ರವನ್ನು ಅವರು ಕೊಡುಗೆಯಾಗಿ ಕೊಡ್ತಾರೆ. ಪ್ರಮುಖವಾದ ಹಂತಗಳನ್ನ ಬರೀಬೇಕು. ಚಂಪಾರಣ್ ಸತ್ಯಾಗ್ರಹ, ಅಹಮದಾಬಾದ್ ಗಿರಣಿ ಕಾರ್ಮಿಕರ ಸತ್ಯಾಗ್ರಹ, ಖೇಡಾ ರೈತ ಸತ್ಯಾಗ್ರಹ, ಜಲಿಯನ್ವಾಲಾಬಾಗ್ ಹತ್ಯಾಕಾಂಡ, ಖಿಲಾಫತ್ ಚಳುವಳಿ, ಅಸಹಕಾರ ಚಳುವಳಿ, ಕಾಯ್ದೆ ಭಂಗ ಚಳುವಳಿ, ದ್ವಿತೀಯ ದುಂಡು ಮೇಜಿನ ಸಮ್ಮೇಳನ, ಭಾರತ ಬಿಟ್ಟು ತೊಲಗಿ ಚಳುವಳಿಗಳ ಬಗ್ಗೆ ಬರೀಬೇಕು. ಕಾಲಾನುಕ್ರಮದಲ್ಲಿ ಕಳಿಂಗ ಯುದ್ಧ ಮೊದಲನೇದು, ಮಾನ್ಯಕೇಟಕ್ಕೆ ಸುಲೈಮಾನ್ನ ಭೇಟಿ, ಒಂದನೇ ಪಾಣಿಪತ್ ಕದನ, ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ. ಇನ್ನು ಮ್ಯಾಪ್ ವರ್ಕಲ್ಲಿ ಹರಪ್ಪದ ಬಗ್ಗೆ ಬರೀಬೇಕು. ಸಿಂಧು ನಾಗರಿಕತೆ ನಿವೇಶನ ರಾವಿ ನದಿ ದಂಡೆಯ ಮೇಲಿದೆ, ಎರಡು ವಾಕ್ಯ ಬರೆದ ಸಾಕು. ಪಾಟಲಿಪುತ್ರ ಗಂಗಾ ನದಿ ದಂಡೆಯ ಮೇಲಿದೆ, ಪ್ರಸ್ತುತ ಪಾಟ್ನಾ ಅಂತ ಕರೀತಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿದೆ ಬಾದಾಮಿ, ಬಾದಾಮಿಯ ಆರಂಭಿಕ ಹೆಸರು ವಾತಾಪಿ. ಆಗ್ರಾ ಉತ್ತರ ಪ್ರದೇಶದ ಯಮುನಾ ನದಿ ದಂಡೆಯ ಮೇಲಿದೆ, ಮೊಘಲರ ರಾಜಧಾನಿ ಆಗಿತ್ತು, ತಾಜ್ ಮಹಲ್ ಇದೆ. ಬಿಜಾಪುರ ಆದಿಲ್ ಶಾಹಿಗಳ ರಾಜಧಾನಿ, ಗೋಳ್ಗುಮ್ಮಟ ಇದೆ, ಇಬ್ರಾಹಿಂ ರೋಜಾ ಇದೆ. ಪಾಂಡಿಚೇರಿ ಮದ್ರಾಸ್ನ ದಕ್ಷಿಣಕ್ಕಿರುವಂಥ ಕೋರಮಂಡಲ ತೀರ ಪ್ರದೇಶದಲ್ಲಿದೆ, ಭಾರತದಲ್ಲಿ ಫ್ರೆಂಚರ ರಾಜಧಾನಿ. ಬಾಂಬೆ ಮಹಾರಾಷ್ಟ್ರದ ರಾಜಧಾನಿ, ಬ್ರಿಟಿಷರ ಪ್ರಮುಖ ವ್ಯಾಪಾರಿ ಕೇಂದ್ರ, I N ಸಿಯ ಮೊದಲ ಅಧಿವೇಶನ ನಡೆದಿತ್ತು. ಮೀರತ್ ಉತ್ತರ ಪ್ರದೇಶದಲ್ಲಿದೆ, ದೆಹಲಿಯ ಸಮೀಪ ಇದೆ, ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಪ್ರಮುಖ ಕೇಂದ್ರ. ಇನ್ನು ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಬಾದಾಮಿ ಚಾಲುಕ್ಯರ ಶ್ರೇಷ್ಠ ದೊರೆ ಇಮ್ಮಡಿ ಪುಲಕೇಶಿ, ಕೀರ್ತಿವರ್ಮನ ಮಗ, ಹುಯನ್ಸಾಂಗನ ಸಿಯುಕಿ, ಬಾಣಭಟ್ಟನ ಹರ್ಷಚರಿತೆ, ಐಹೊಳೆ ಶಿಲಾಶಾಸನ ಇವರ ಬಗ್ಗೆ ಮಾಹಿತಿ ಕೊಡುತ್ತೆ. ಚಿಕ್ಕಪ್ಪ ಮಂಗಳೇಶನನ್ನ ಎಳ್ಪತ್ತು ಸಿಂಬಿಗೆ ಯುದ್ಧದಲ್ಲಿ ಸೋಲಿಸ್ತಾನೆ. ಸಾಮಾನ್ಯ ಶಕ ಆರುನೂರ ಒಂಬತ್ತರಲ್ಲಿ ಸಿಂಹಾಸನಾರೋಹಣ. ಅಪ್ಪಾಯಿಕ ಮತ್ತು ಗೋವಿಂದರನ್ನ ಭೀಮಾ ನದಿ ಕದನದಲ್ಲಿ ಸೋಲಿಸ್ತಾನೆ. ಬನವಾಸಿ, ಕೊಂಕಣದ ಮೌರ್ಯ, ದಕ್ಷಿಣ ಕನ್ನಡದ ಅಲುಪ್ಪ, ತಲಕಾಡಿನ ಗಂಗಾ, ಉತ್ತರದ ಲಾಟ, ಮಾಳುವ, ಗೂರ್ಜರ ಇವುಗಳನ್ನೆಲ್ಲ ಗೆದ್ಕೋತಾನೆ. ಆರುನೂರ ಮೂವತ್ನಾಲ್ಕರಲ್ಲಿ ಹರ್ಷವರ್ಧನೊಡನೆ ಯುದ್ಧ ಮಾಡಿ ಪರಮೇಶ್ವರ ಎಂಬ ಬಿರುದನ್ನು ಗಳಿಸ್ತಾನೆ ನರ್ಮದಾ ನದಿ ತೀರದಲ್ಲಿ. ಆಮೇಲೆ ಪೂರ್ವ ಭಾಗದಲ್ಲಿ ದಕ್ಷಿಣ ಕೋಸಲ, ಕಳಿಂಗ, ಪಿಷ್ಟಪುರ, ವೆಂಗಿಮಂಡಲ, ವೆಂಗಿ ಪ್ರಾಂತ್ಯಕ್ಕೆ ಸೋದರ ಕುಬ್ಜ ವಿಷ್ಣುವರ್ಧನ ನೇಮಕ, ವೆಂಗಿ ಚಾಲುಕ್ಯರ ಸ್ಥಾಪನೆ. ಕಂಚಿ ಪಲ್ಲವರ ದೊರೆ ಒಂದನೇ ಮಹೇಂದ್ರವರ್ಮನನ್ನ ಪೊಲಿಲೂರು ಕದನದಲ್ಲಿ ಸೋಲಿಸ್ತಾನೆ. ಚಾಲುಕ್ಯ ಪಲ್ಲವ ಸಂಘರ್ಷಕ್ಕೆ ನಾಂದಿ ಹಾಡ್ತಾನೆ. ಚೋಳ ಚೇರರಿಂದ ಕಪ್ಪಗಾಣಿಕೆಯನ್ನು ಸಲ್ಲಿಸ್ತಾನೆ. ಒಂದನೇ ನರಸಿಂಹವರ್ಮನಿಂದ ಆರುನೂರ ನಲವತ್ತೆರಡರಲ್ಲಿ ಕೊಲ್ಲಲ್ಪಟ್ಟಿರಬೇಕೆಂದು ನಂಬಲಾಗಿದೆ. ದಕ್ಷಿಣ ಪತೇಶ್ವರ, ಸತ್ಯಾಶ್ರಯ, ಮಹಾರಾಜಾಧಿರಾಜ, ಪರಮೇಶ್ವರ, ಪೃಥ್ವಿವಲ್ಲಭ ಇವು ಅವನ ಬಿರುದುಗಳು. ಇನ್ನು ವಿಜಯನಗರದ ಕೊಡುಗೆಗಳು, ದಕ್ಷಿಣ ಭಾರತ ಪ್ರಬಲ ಸಾಮ್ರಾಜ್ಯ, ಸರ್ವಾಂಗೀಣ ಪ್ರಗತಿ, ಹಿಂದೂ ಧರ್ಮ ಮತ್ತು ಸಂಸ್ಕೃತಿಗೆ ಧಾರ್ಮಿಕ ದಾಳಿಗಳಿಂದ ರಕ್ಷಣೆ, ಧಾರ್ಮಿಕ ಸಹಿಷ್ಣುತೆ, ಧಾರ್ಮಿಕ ಕೇಂದ್ರಗಳು, ಪ್ರಮುಖ ಹಬ್ಬಗಳು ಬಗ್ಗೆ ಬರೆಯಬೇಕು, ಹೋಳಿ, ದೀಪಾವಳಿ, ದಸರಾ. ಶಿಕ್ಷಣ ಮತ್ತು ಸಾಹಿತ್ಯ, ಅಗ್ರಹಾರಗಳು, ಮಠಗಳು, ಧೂಳಾಕ್ಷರ ಶಿಕ್ಷಣ, ಬಾಲಬೋಧೆ, ಆಮೇಲೆ ಸಂಸ್ಕೃತ, ಗುರು ವಿದ್ಯಾರಣ್ಯ ರಾಜಕಾಲ ನಿರ್ಣಯ, ಕೃಷ್ಣದೇವರಾಯನ ಜಾಂಬವತಿ ಕಲ್ಯಾಣ, ಉಷಾ ಪರಿಣಯ, ಕನ್ನಡದಲ್ಲಿ ಕುಮಾರವ್ಯಾಸನ ಕರ್ನಾಟಕ ಕಥಾಮಂಜರಿ, ನಂಜುಂಡ ಕವಿ ಕುಮಾರರಾಮನ ಕಥೆ, ರತ್ನಾಕರ ವರ್ಣಿಯ ಭರತೇಶ ವೈಭವ, ಕನಕದಾಸರ ಮೌನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತಿ ಸಾರ, ರಾಮದಾನ ಚರಿತ್ರೆ, ಪುರಂದರದಾಸರ ಕೀರ್ತನೆಗಳು, ಶ್ರೀನಾಥನ ಕಾಶಿಕಂದ ತೆಲುಗು ಸಾಹಿತ್ಯದಲ್ಲಿ ಕೃಷ್ಣದೇವರಾಯನ ಅಮುಕ್ತ ಮೌಲ್ಯದ ಅಲ್ಲಾಸಾನಿ ಪೆದನ ಮನುಚರಿತಂ, ಅಷ್ಟದಿಗ್ಗಜರ ಬಗ್ಗೆ, ಹಂಪಿ ಶ್ರೇಷ್ಠ ಕಲಾಕೇಂದ್ರ, ವಾಸ್ತುಶಿಲ್ಪದಲ್ಲಿ ವಿಜಯನಗರ ವಾಸ್ತುಶಿಲ್ಪ ಶೈಲಿ, ಕಮಲಮಹಲ್ ಹಿಂದೂ ಇಸ್ಲಾಮಿಕ್ ಕಟ್ಟಡಕ್ಕೆ ಉತ್ತಮ ಉದಾಹರಣೆ, ಮೂರ್ತಿಶಿಲ್ಪದಲ್ಲಿ ಕಡಲೆಕಾಳು ಗಣೇಶ, ಸಾಸಿವೆಕಾಳು ಗಣೇಶ, ಲಕ್ಷ್ಮೀ ನರಸಿಂಹ, ಚಿತ್ರಕಲೆ ಹಂಪಿ ಆನೆಗೊಂದಿ ಲೇಪಾಕ್ಷಿ, ಲಲಿತ ಕಲೆಗಳಲ್ಲಿ ಪುರಂದರದಾಸರನ್ನು ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಕರೀತಾರೆ. ಮ್ಯಾಪ್ ವರ್ಕಲ್ಲಿ ನಾವಿಲ್ಲಿ ಗಮನಿಸಬಹುದು, ಹರಪ್ಪವನ್ನು ಬಿಡಿಸಬೇಕು, ಮೀರತ್, ಆಗ್ರಾ, ಪಾಟಲಿಪುತ್ರ ಹಾಗೂ ಬಾಂಬೆ, ಬಿಜಾಪುರ, ಬಾದಾಮಿ ಹಾಗೂ ಪಾಂಡಿಚೇರಿಗಳನ್ನು ಬಿಡಿಸಬೇಕು. ಈ ಥರ ಒಂದು ಮಾದರಿ ಉತ್ತರವನ್ನು ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಹಾಗೂ ಈ ಮಾದರಿ ಉತ್ತರವನ್ನು ಬಹುತೇಕವಾಗಿ ಗಮನಿಸಿದಾಗ ನೀವು ಹೇಗೆ ಬರೆದಿದ್ದೀರಿ ಅನ್ನೋದು ಗೊತ್ತಾಗುತ್ತೆ ಮತ್ತು ಹೇಗೆ ಬರೀಬೇಕು ಉತ್ತರವನ್ನು ಹಾಗೂ ಯಾವೆಲ್ಲ ಮುಖ್ಯ ಅಂಶಗಳು. ಇದು ಮಾದರಿ ಉತ್ತರ ಅಂತಂದರೆ ವಿವರಣಾತ್ಮಕವಾಗಿದ್ದಲ್ಲ, ಇದು ಕೇವಲ ಪಾಯಿಂಟ್ಗಳನ್ನಷ್ಟೇ ಮಾದರಿ ಉತ್ತರದಲ್ಲಿ ಕೊಟ್ಟಿರ್ತಾರೆ. ಇವುಗಳಿಗೆ ಸೂಕ್ತ ವಿವರಣೆಗಳನ್ನು ನೀವು ಬರೆದಿದ್ದರೆ ನಿಮಗೆ ಪೂರ್ಣವಾದಂತಹ ಅಂಕಗಳು ಸಿಕ್ಕೇ ಸಿಗತ್ತೆ. ಇದನ್ನು ನೀವು ಗಮನಿಸಿದಾಗ ಹೇಗೆ ಬರೀಬೇಕು ಅನ್ನೋದು ಅರ್ಥ ಆಗತ್ತೆ ಮತ್ತು ತಿದ್ದುಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಹೀಗೆ ಇದುವರೆಗೆ ಇತಿಹಾಸ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಮಾದರಿ ಉತ್ತರಗಳನ್ನು ನೋಡಿದ್ದೀವಿ. ಇದನ್ನು ನೋಡಿ ಉತ್ತರಗಳನ್ನು ಚೆನ್ನಾಗಿ ಬರೆದಕ್ಕೆ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ನಾವು ಈ ಒಂದು ವಿಡಿಯೋವನ್ನು ಮುಗಿಸೋಣ. Thank you.